ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದ್ರೆ, ತುಂಬಾ ಜನ ಫಾಲ್ಸ್ ಆಗ್ತಾ ಇದ್ದಾರೆ, ತುಂಬಾ ತಪ್ಪುಗಳು ಮಾಡ್ತಾ ಇದ್ದಾರೆ, ಸುಕ್ ಸುಕ್ ಮಾಡ್ತಾ ಇರ್ತಾರೆ, ಇಲ್ಲ ಅಂದ್ರೆ ಅದನ್ನ ಹಾಕ್ಬೇಕಾದ್ರೆ ತುಂಬಾ ತಪ್ಪುಗಳು ಮಾಡ್ತಾ ಇರ್ತಾರೆ. ಅದನ್ನ ಹೇಗೆ ಸರಿಯಾಗಿ ಹಾಕ್ಬೇಕು, ಕರೆಕ್ಟ್ ಮೆಥಡಲ್ಲಿ ಈ ರೀತಿ ಹಾಕಿದ್ರೆ ಫಾಸ್ಟಾಗಿ ಕೂಡ ಹಾಕ್ಬೋದು ಅಂತೇಳಿ ಇವತ್ತಿನ ಕ್ಲಾಸಲ್ಲಿ ಎಲ್ರಿಗೂ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆ ವಿಡಿಯೋ ಮಾಡಿ ನಿಮಗೂ ತೋರಿಸ್ತೀನಿ, ನೀವು ಕೂಡ ನೋಡ್ಕೊಳ್ಳಿ, ಎಲ್ಲಿ ತಪ್ಪಿದೆ ಅಂತ ನೋಡ್ಕೊಂಡು ಸರಿ ಮಾಡ್ಕೊಳ್ಳಿ, ಹೇಗೆ ಫಾಸ್ಟಾಗಿ ಹಾಕ್ಬೇಕು ಅನ್ನೋದು ಕೂಡ ಇವತ್ತಿನ ಕ್ಲಾಸಲ್ಲಿ ಹೇಳ್ಕೊಡ್ತಾನೆ. ಬನ್ನಿ ಹೇಳ್ಕೊಡ್ತೀನಿ. ಮಾಡ್ತೀರಾ? ಈ ಕಲರು ಡಬಲ್ ಕಲರ್ ಇತ್ತು ಅಂದ್ರೆ ಜಿಗ್ಜಾಗ್ ಆಗಿಲ್ಲ, ನಿಮ್ಗೆ ತೋರ್ಸೋಣ ಅಂತ ಹೊಸ ಸೀರೆನೆ ತಗೊಂಡಿರೋದು. ಒಂದು ಸೀರೆ ಜಿಗ್ಜಾಗ್ ಫಾಲು ನಿಮ್ಗೆ ಬರ್ತೀರಾ, ಬೇಸಿಕ್ ಕ್ಲಾಸಿಗೆ ಸೇರ್ಕೊಂಡಿರೋರೇನು, ಇವಾಗ ತಾನೇ ಸೇರ್ಕೊಂಡಿರ್ತೀವಿ, ನಮಗೆ ದುಡಿಮೆ ಬೇಕು ಇಲ್ಲ ಅಂತಾರು ಜಿಗ್ಜಾಗು ಫಾಲ್ನ ಹಾಕ್ಕೊಡಿ. ಒಂದು ಸೀರೆ ಜಿಗ್ಜಾಗ್ ಫಾಲ್ ಹಾಕಿದ್ರೆ ಹಂಡ್ರೆಡ್ ರುಪೀಸ್ ಇರುತ್ತೆ. ಇಲ್ಲ ಮ್ಯಾಮ್ ಮನೆ ಹತ್ರ ಹಾಕೋರು ಅಂದ್ರೆ ಹತ್ತು ಇಪ್ಪತ್ತು ರೂಪಾಯಿ ಕಮ್ಮಿ ಮಾಡ್ಕೊಳ್ಳಿ, ಏನು ಲಾಸ್ ಆಗಲ್ಲ. ಯಾಕಂದ್ರೆ ಒಂದು ಫಾಲ್ ಬಂದು ಹದಿನೈದು ರೂಪಾಯಿ ಇರುತ್ತೆ. ನಿಮ್ ಕಮ್ಮಿ ಅಂದ್ರೆ ಎಲ್ಲ ಖರ್ಚು ಕಳೆದ್ರು ಅರವತ್ತು ರೂಪಾಯಿ ಉಳ್ಕೊಂಡ್ರು ಎಷ್ಟೋ ಇದಾಗುತ್ತೆ, ನಿಮ್ಮ ಖರ್ಚಿಗಾಗತ್ತೆ. ಇದಾದ್ಮೇಲೆ ಒಂದು ಟಾಪ್ ಫಿಟ್ಟಿಂಗ್ ಎಲ್ಲ ಹೇಳ್ಕೊಡ್ತೀನಿ. ಇವಾಗ ಇದನ್ನ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಎಷ್ಟು ಬಿಡಬೇಕು ಅಂತಂದ್ರೆ ಟೇಪಲ್ಲೇ ತೋರಿಸ್ಕೊಡ್ತೀನಿ. ಟೇಪ್ ಕೊಡು. ಫಸ್ಟ್ ನೋಡಿ ಇಲ್ಲಿ ಇರುತ್ತಲ್ವಾ, ಇಲ್ಲಿಂದ ನೀವು ಒಂದು ಅರ್ಧ ಮೀಟರ್ಗಿಂತ ಕಮ್ಮಿ ಬಿಡಬೇಕು. ಅರ್ಧ ಮೀಟರ್ ಅಂದ್ರೆ ಐವತ್ತು, ಇಲ್ಲಿವರೆಗೂ ಬಂದ್ಬಿಡತ್ತೆ. ಇಷ್ಟು ಒಂದ ಇಲ್ಲಿ ಜಾಸ್ತಿ ಇದು ಬಿಟ್ಟಷ್ಟು ಏನಾಗುತ್ತೆ, ನರ್ಗೆ ಕಡೆ ಬಂದ್ಬಿಡತ್ತೆ. ಹಾಗಾಗಿ ನಲ್ವತ್ತು ಇಷ್ಟು ಸಾಕು. ಇಲ್ಲಿ ಇರುತ್ತಲ್ವಾ, ಇಲ್ಲಿಗೆ ಒಂದು ಮಾರ್ಕ್ ಹಾಕೋಬೇಕು. ಫಸ್ಟ್ ಜಿಗ್ಜಾಗ್ ಮಾಡಿಸ್ಕೊಂಡು ಕುತ್ಕೊಳ್ಳಿ, ಯಾಕೆಂದ್ರೆ ಬಿಂಚ್ಕೊಂಡು ಹೋಗುತ್ತೆ. ನಾನು ನಿಮಗೆ ತೋರ್ಸಕ್ಕೋಸ್ಕರ ಹೊಸ ಸೀರೆ ಕಟ್ ಮಾಡ್ಕೊಂಡು ಮಾಡ್ತಾ ಇರೋದು. ಗಲಾಟೆ ಮಾಡಬೇಡಿ. ಇದನ್ನ ಇಲ್ಲಿರುತ್ತೆ ನೋಡಿ, ಎರಡೂ ಕಡೆನೂ ಇರುತ್ತೆ. ಈ ಕಡೆ ಉಲ್ಟಾ ಸೀದಾ ಕಾಣಿಸುತ್ತೆ, ಕಾಣಿಸುತ್ತೆ ನೋಡಿ. ಇಲ್ಲಿ ಸೀದಾ, ಇದು ಉಲ್ಟಾ, ಉಲ್ಟಾ ಇರೋದು ಕೆಳಗಿರ್ಬೇಕು. ಇದನ್ನ ಚಿಕ್ಕದಾಗಿ ಒಂದು ಫೋಲ್ಡ್ ಮಾಡ್ಕೋಬೇಕು ಈ ರೀತಿ. ಓಕೆ, ಫೋಲ್ಡ್ ಮಾಡ್ಕೊಂಡು ಹೊಲ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಒಂದೇ ಸಲ ಹೊಲ್ಕೋಬೋದು. ಇಲ್ಲಿಂದ ಇಟ್ಕೋಬೇಕು. ನೀವು ಕಲರ್ ಮ್ಯಾಮ್ ಇದು ಏನೋ ಒಂದೇ ಕಲರ್ ಹಾಕ್ಬಿಟ್ರಿ ಅಂತಂದ್ರೆ ಎರಡು ಕಲರ್ಗೆ ಮ್ಯಾಚ್ ಬರುತ್ತೆ. ಕೆಲವೊಂದೊಂದ್ಸಲ ಸೀರೆಗಳಿಗೆ ಇಷ್ಟೇ ಇಷ್ಟು ಬಂದ್ಬಿಟ್ಟಿರುತ್ತೆ, ಬಾರ್ಡ್ರ್ ಚಿಕ್ಕದಿರುತ್ತೆ, ಮೇಲ್ಗಡೆ ಫಾಲ್ ಇಷ್ಟೇ ಬರುತ್ತೆ. ಅಯ್ಯೋ ಏನಾಗಲ್ಲ ಬಿಡು ಈ ಕಲರ್ ಹಾಕ್ತು ಅಂದ್ರೆ ಅಸಹ್ಯ ಕಾಣಿಸುತ್ತೆ. ಆಗ ಮೇಲ್ಗಡೆ ಕೆಳಗಡೆ ಬಾಬಿನಲ್ಲಿ ಥ್ರೆಡ್ ತೆಗೆದು ಈ ಕಲರ್ ಥ್ರೆಡ್ ಹಾಕಿ ಮಾಡಬೇಕು. ನಂದು ಒಂದೇ ಕಲರ್ ಇರೋದ್ರಿಂದ ಎರಡು ಒಂದೇ ಹಾಕ್ತಾ ಇದ್ದೀನಿ, ನಿಮಗೆ ಹೇಳ್ತೀನಿ, ನೋಡ್ಕೊಂಡು ಮಾಡ್ಕೊಳ್ಳಿ. ಓಕೆನಾ? ಇದಾಯ್ತು ಅಂತಂದ್ರೆ ನೀಟಾಗಿ ಕೂರಿಸ್ಕೋಬೇಕು. ಇಲ್ಲಿಂದ ಇಲ್ಲಿ ಒಂದೇ ಒಂದು ಪಾಯಿಂಟ್ನ ಗ್ಯಾಪ್ ಕೊಟ್ಟಿರಬೇಕು. ರಫ್ ಹೊಡಿಯೋದು ಮರೆಯಂಗಿಲ್ಲ, ಫಸ್ಟ್ ರಫ್ ಹೊಡ್ಕೋಬೇಕು. ಇಲ್ಲಿ ನಿಮಗೆ ಜರ್ಕಾಡ ಇದೇನೋ ಒಂಚೂರು ಕಾಟನು ಸಿಗುತ್ತೆ. ನಾನು ಥ್ರೆಡ್ ಬಾಕ್ಸ್ ಕೊಟ್ರೆ ಇಲ್ಲಿ ಪಕ್ಕದಲ್ಲಿ ನೀಟಾಗಿ ಹಿಂಗೆ ಕೂರಿಸ್ಕೊಂಡು ಒಂದು ಈ ಥರದ್ದು ಯಾವುದಾದ್ರೂ ಒಂದು ಥ್ರೆಡ್ ಬಾಕ್ಸೇ ಆಗಿರ್ಬೋದು. ನಿಮ್ಮದೇ ಆಲ್ಮೋಸ್ಟ್ ಎಲ್ಲ ಥ್ರೆಡ್ ಬಾಕ್ಸ್ ನೀವು ಬಾಕ್ಸ್ಗಳು ಇಟ್ಕೊಂಡೇ ಇರ್ತೀರಾ, ಕಂಪಲ್ಸರಿ ಇಟ್ಕೊಳ್ಳಿ. ಏನಕ್ಕೆ ಅಂದರೆ ಜರ್ಕಾಡುತ್ತೆ ಸೀರೆ, ಅವಾಗ ಏನಾಗುತ್ತೆ ಸುಕ್ಕುಗಳು ಬಂದ್ಬಿಡುತ್ತೆ. ಹಿಂಗೆ ಇಟ್ಕೊಂಡು ನೀಟಾಗಿನೇ ಮಾಡಬೇಕು ನೋಡಿ.
ಹಿಂಗೆ ಇಟ್ಕೊಂಡು ಇಲ್ಲಿ ಕೂರಿಸ್ಬೇಕಾದ್ರೆ ತುಂಬಾ ಫಾಸ್ಟಾಗಿ ಸ್ಟಿಚ್ ಮಾಡಕ್ ಹೋಗ್ಬೇಡಿ. ಕಾರಣ ಏನಕ್ಕೆ ಅಂತಂದ್ರೆ ಒಂದು ಪಾಯಿಂಟ್ ಕೆಳಗೋಯ್ತು ಅಂತಂದ್ರೆ ಅದು ಅಸಹ್ಯ ಕಾಣಿಸುತ್ತೆ. ಹಾಗಾಗಿ ಮತ್ತೆ ಸುಕ್ಕುಗಳನ್ನ ಎಲ್ಲೂ ಮಾಡ್ಕೋಬಾರ್ದು. ನೋಡಿ, ಇಲ್ಲೇ ಬರಬೇಕು. ಈ ಕಡೆ ಬಾರೋ, ಅಲ್ಲಿ ಬೆಳಕು ಬರಲಿ. ಈ ತೀರ ಈ ರೀತಿನೇ ಬಂದಿರಬೇಕು. ಒಂದೇ ಸಮ ನೋಡಿದ್ರೆ ಒಂದೇ ಸಮ ಇರಬೇಕು, ಆದ್ರೆ ಒಂದೇ ಒಂದು ಪಾಯಿಂಟ್ನ ಬಿಟ್ಟಿರ್ಬೇಕು. ಕಾರಣ ಒಂದೇ ಸಮ ಆಗ್ತಾ ಇದು ಲೈನಿಂಗ್ ಕೆಳಗಡೆ ಕಾಣಿಸುತ್ತೆ, ಅದಕ್ಕೋಸ್ಕರ. ಸ್ಲೋ ಇಟ್ಟಿದ್ದಾರೆ ಯಾರೋ ಕೂತಿದ್ದವರು. ಓಕೆ ನೋಡಿ, ಇಷ್ಟು ನೀಟಾಗಿ ಮಾಡ್ಕೊಂಡು ಹೋಗ್ಬೇಕು. ಇದನ್ನ ಇವಾಗ ಎಲ್ರೂ ಬೇಸಿಕ್ ಕ್ಲಾಸ್ ಆಗಿರ್ಬೋದು, ಡಿಸೈನ್ ಕ್ಲಾಸ್ ಎಲ್ರೂ ಮಾಡ್ರೋ ಕಸ್ಟಮರ್ ಕೊಟ್ರೆ ಆರಾಮಾಗಿ ತಗೊಂಡು ಮಾಡಿ. ಸಿಗ್ಜಾಗ್ ಇಲ್ಲ ಅಂತಂದ್ರೆ ಅವ್ರನ್ನ ಕೇಳಿ ಸ್ಟಿಚ್ ಮಾಡ್ಕೊಡ್ಬೋದಾ, ಇಲ್ಲ ಜಿಗ್ಜಾಗ್ ಒಂದು ಹೊರಗಡೆ ಹತ್ತು ಹದಿನೈದು ರೂಪಾಯಿಗೆಲ್ಲ ಮಾಡ್ಕೊಡ್ತಾರೆ, ಮಾಡಿಸ್ಬಿಟ್ಟು ನೀವು ಮಾಡ್ಕೊಡಿ. ಈ ರೀತಿ ಮಾಡಿದಾಗ ಪ್ರತಿ ಒಂದ್ಸಲನೂ ಹಿಂಗೆ ಅನ್ಕೋಬೇಕು, ಸುಕ್ಕುಗಳು ಮಾಡ್ಕೋಬಾರ್ದು. ಇಲ್ಲಿ ಸ್ಟ್ರೈಟ್ ಕೂರಿಸಿ ದಪ್ಪ ಭಾರ ಇರೋದು ಏನಾದರೂ ಇಟ್ಕೋಬೇಕು. ಇದೇನೋ ಸ್ವಲ್ಪ ರಫ್ ಇದೆ, ನಡೆಯುತ್ತೆ. ನೀವು ಸ್ಮೂತ್ ಸೀರೆಗಳು ಕೊಟ್ಟಾಗ ಈ ರೀತಿ ಮಾಡ್ಕೋಬೇಕು. ತುಂಬಾ ಜನ ರಿಂಕಲ್ಸ್ಗಳು ಮಾಡ್ತೀರಾ, ಇದು ತುಂಬಾ ಜನ ಅಬ್ಸರ್ವ್ ಮಾಡಿದೀನಿ. ಫಾಲ್ಸ್ ಹಾಕೊಂಡು ತಗೊಂಬಂದು ತೋರಿಸ್ತಾರಲ್ಲ, ರಿಂಕಲ್ಸ್ನ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನೆಕ್ಸ್ಟ್ ಒಂದು ಟಾಪ್ ಸ್ಟಿಚಿಂಗ್, ಸೈಡ್ ಫಿಟ್ಟಿಂಗ್ ಎಲ್ಲ ಹೇಳ್ಕೊಡ್ತೀನಿ, ಇದನ್ನ ನೋಡ್ಕೊಳ್ಳಿ. ಇವಾಗಿಂದ್ರೆ ನಿಮ್ ದುಡಿಮೆನ ಶುರು ಮಾಡ್ಕೋಬೇಕು. ಮಿಷನ್ ಇದೆ ಅಂತಂದ್ರೆ ಸುಮ್ಮನೆ ಕೂರಬಾರ್ದು. ಲಾಸ್ಟಲ್ಲೇ ಒಂದೇ ಥರ ಸ್ಟಿಚ್ಚೇ ಬರಬೇಕು, ಆ ಕಡೆ ಈ ಕಡೆ ಬರಬಾರ್ದು. ಸ್ಟ್ರೈಟ್ ಸ್ಟಿಚ್ ಹಾಕೋದನ್ನ ಫಸ್ಟ್ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದನ್ನ ನೋಡಿ, ಇಷ್ಟು ಬಂತಲ್ವಾ, ಹಿಂಗೆ ತಗೋಬೇಕು, ಇಲ್ಲಿ ಕೂರಿಸ್ಕೋಬೇಕು. ಸ್ವಲ್ಪ ಪ್ರಾಕ್ಟೀಸ್ ಆಯ್ತು ಆಯ್ತು ಅಂದಾಗ ನೀವು ಸ್ವಲ್ಪ ಫಾಸ್ಟಾಗಿ ಹಾಕ್ಬೋದು. ಒಂದು ಹತ್ತು ಹದಿನೈದು ನಿಮಿಷದಲ್ಲೇ ಫಾಲ್ಗಳನ್ನ ಪಟ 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 ಅಂತ ಹಾಕ್ಬೋದು. ಕೆಲವರು ಅಂಗಡಿಗಳಲ್ಲಿ ಕೆಲವರು ಎಮ್ಮಿಂಗ್ಗಳೆಲ್ಲ ಕೊಡ್ತಾರೆ, ಆ ಹೋಗಿ ಶಾಪ್ಗಳಲ್ಲಿ ಕೇಳಿ ನೋಡಿ, ನೀವು ಮಾಡ್ತೀವಿ ಅಂತ ಇಂಟ್ರೆಸ್ಟ್ ಇರೋರು ಕೊಟ್ಟು ಮಾಡಿಸ್ತೀವಿ ಅಂತಂದರೆ ಅವರು ರೇಟ್ ಕೊಡ್ತಾರೆ. ರೇಟ್ ತಕ್ಕನಾಗ ನೀವು ಮಾಡಿ ಕೊಡ್ಬೋದು. ಬಿಸ್ನೆಸ್ ನಾವು ಮಾಡ್ಕೊತೀವಿ ಮ್ಯಾಮ್ ಮನೆಯಲ್ಲೇ ಕುತ್ಕೊಂಡು ಅಂದರೆ. ಓಕೆ, ಈ ಲಾಸ್ಟ್ ಬಂತು. ಇಲ್ಲಿ ಹೇಗೆ ಮಾಡಬೇಕು, ಕೆಲವರು ಎಲ್ಲೇ ತಪ್ಪು ಮಾಡೋದು, ಏನು ಮಾಡ್ತಾರೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಬರುತ್ತಲ್ವ, ಇದನ್ನು ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಬಿಟ್ಟು ಹಿಂಗಿದೆಯಲ್ವಾ, ಇಲ್ಲಿ ಫೋಲ್ಡ್ ಮಾಡ್ಕೊಂಬಿಟ್ಟು ಹಿಂಗೆ ತಿರುಗಿಸ್ಕೊಂಡು ಇಲ್ಲಿ ಸುಕ್ ಮಾಡ್ಕೊಂಡು ತೊಗೊಂಬರ್ತಾರೆ. ಅದನ್ನ ಎಷ್ಟೆಷ್ಟು ಜನ ಮಾಡ್ತೀರ? ಕೈ ಎತ್ತಿ.
ಮಾಡಲ್ಲ, ಆ ಕಡೆಯಿಂದನೇ ಬರ್ತೀನಿ.
ನೀನು ಮಾಡಲ್ಲ?
ನಾವು ಮಾಡಲ್ಲ.
ಯಾಕೋ ನಗ್ತಾ ಇದಾರಪ್ಪ, ಹೇಳಿದ್ರೆ ಬೈತಾರೆ ಅಂತ.
ಓಕೆ, ಇದನ್ನ ತುಂಬಾ ಜನ ಈ ತಪ್ಪು ಮಾಡ್ತಾರೆ. ಹಿಂಗ್ ಫೋಲ್ಡ್ ಮಾಡ್ಬಿಟ್ಟು ಸೀರೆ ಎಲ್ಲ ಇದ್ರೊಳಗಡೆ ಕೊಡ್ತಾರೆ, ಹೊಸ ಸೀರೆಗಳು ಕೊಡ್ತಾರೆ, ಸುಕ್ಕುಗಳಾಗಿರುತ್ತೆ, ಫಿನಿಶಿಂಗ್ ಬರಲ್ಲ. ಇಲ್ಲಿಗೆ ರಫ್ ಹೊಡೆದು ಕೆಲವ್ರು ಹಂಗೆ ಗೊತ್ತು ನಾವ್ ಹಂಗೆ ಮಾಡೋದು ಅಂತ ನಗ್ತಾ ಇದ್ದಾರೆ, ಆದ್ರೆ ಹೇಳ್ಕೊಂತ ಇಲ್ಲ. ಹಾ, ಇದನ್ನ ಕಟ್ ಮಾಡ್ಕೊಂಡು ಗುಡ್ ಇಲ್ಲಿಂದನೇ ತಗೋಬೇಕು.
ಇಲ್ಲ ಮೇಡಮ್, ಆ ಕಡೆಯಿಂದಾನೇ ಮಾಡ್ತಾರೆ.
ಕೆಲವೊಂದು ಸ್ಮೂತ್ ಸೀರೆ ಇತ್ತಲ್ಲಪ್ಪ, ಅವಾಗ ಏನಾಗತ್ತೆ ಅಂತಂದ್ರೆ ಕೆಲವೊಂದೊಂದ್ ಕಡೆ ಇಂಥ ಜಾಗದಲ್ಲಿ ಇಲ್ಲಿ ಸ್ಟ್ರೈಟ್ ತಗೊಳ್ಳಿಲ್ಲ ನೀವು ಅಂತಂದ್ರೆ ಒಂದ್ ಪಾಯಿಂಟ್ ಹಿಂಗೋ ಒಂದ್ ಪಾಯಿಂಟ್ ಹಿಂಗೋ ತಗೊಂಡಾಗ ಇಲ್ಲಿ ಬರ್ತಾ ಬರ್ತಾ ರಿಂಕಲ್ಸ್ ಬರುತ್ತೆ. ಇದು ತುಂಬಾ ಜನಕ್ಕಾಗತ್ತೆ. ಇಲ್ಲೇ ಮೇನ್ ಬೇಕಾಗಿರೋದು ಸ್ಟ್ರೈಟೇ ತಗೋಬೇಕು. ಈ ಜಾಗದಲ್ಲಿ ಒಂದು ಪಾಯಿಂಟ್ ರಿಂಕಲ್ಸ್ ಬಂತು ಅಂದ್ರೂ ಫುಲ್ ಈ ಸ್ಮೂತ್ ಸೀರೆಲಂತೂ ಬಿಚ್ಚೆ ಮಾಡ್ಬೇಕಾಗತ್ತೆ. ನೋಡಿ ಇಲ್ಲಿದೆಯಲ್ವಾ, ಈ ಭಾಗದಲ್ಲಿ ಇಲ್ಲಿ ಸ್ಟ್ರೈಟೇ ಮಾಡ್ಕೋಬೇಕು. ಇದು ತುಂಬಾ ಇಂಪಾರ್ಟೆಂಟು. ಇಲ್ಲಿ ಯಾರು ಈ ತಪ್ಪನ್ನ ಮಾಡಬೇಡಿ, ಕರೆಕ್ಟಾಗಿನೇ ಸ್ಟ್ರೈಟೇ ಮಾಡ್ಕೋಬೇಕು. ಈ ಎಂಡಿಂಗಲ್ಲಿ ಕೂರಿಸ್ಕೋಬೇಕು. ಓಕೆ, ಅವಾಗ ಅವಾಗ ಇದು ದಾರಗಳಿದ್ದ ತಕ್ಷಣ ಪಟ್ಟಂತ ಕಟ್ ಮಾಡ್ಕೊಂಬಿಡಿ, ಲಾಸ್ಟ್ವರೆಗೂ ನೋಡೋದೇ ತಪ್ಪುತ್ತೆ. ಇಲ್ಲಿ ಸ್ಟ್ರೈಟ್ ಕುತ್ಕೊಂತು ಅಂದ್ರೆ ನಿಮ್ಗೆ ಝೀ ಅಂತ ಬಂದೋಗ್ಬಿಡುತ್ತೆ. ಇಲ್ಲ ಇಲ್ಲಿ ಸ್ಟ್ರೈಟ್ ಕುತ್ಕೊಳ್ಳಿಲ್ಲ ಅಂದ್ರೆ ಸುಕ್ಕುಗಳು ಬರುತ್ತೆ. ಅವಾಗ ಏನ್ ಮಾಡ್ಬೇಕು ಅಂತಂದ್ರೆ ಅಕಸ್ಮಾತ್ ಕೆಲವೊಂದು ಸ್ಮೂತ್ ಸೀರೆಯಲ್ಲಿ ಫಾಲ್ಸ್ ಏನಾದ್ರು ಕ್ರಾಸ್ ಕ್ರಾಸಿಗೆ ಬಂದಿರತ್ತೆ ನೋಡಿ, ಈ ಕಡೆ ಸೈಡಲ್ಲಿ ಫಾಸ್ಟ್ ಬಂದೋಗುತ್ತೆ, ಇಲ್ಲೇನ್ ಲೇಟ್ ಆಗಲ್ಲ, ಇಲ್ಲಿ ಫಾಸ್ಟ್ ಆಗಿ ಮಾಡ್ಕೊಂಡು ಹೋಗ್ಬೋದು. ಯಾಕೆಂದ್ರೆ ಇಲ್ಲಿ ಸ್ಟ್ರೈಟ್ ಬಂದಿರುತ್ತಲ್ವ, ಇಲ್ಲೇನ್ ಕೂರ್ಸೋ ಅವಶ್ಯಕತೆ ಇರಲ್ಲ, ಸ್ಟ್ರೈಟ್ ಸ್ಟಿಚ್ ಆಗಿರೋದ್ರಿಂದ ನೋಡಿ ಈ ರೀತಿ ಫಾಸ್ಟ್ ಆಗಿ ಮಾಡ್ಬೋದು. ಅಕಸ್ಮಾತ್ ಮ್ಯಾಮ್ ಮಾಡ್ತಾ ಇದೀವಿ, ಇದ್ರ ಹತ್ರ ಒಂದು ಪಾಯಿಂಟ್ ಬಂದಿದೆ ಅಂದ್ರೆ ಇಲ್ಲಿ ಇದು ಜಾಸ್ತಿ ಲೂಸ್ ಇದೆ ಅಂದ್ರೆ ಇದು ಲೂಸ್ ಇಲ್ಲ, ನಿಮ್ಗೆ ಏನಾದ್ರು ಬಂದಾಗ ಚಿಕ್ಕದಾದ ಒಂದೇ ಒಂದು ಪಾಯಿಂಟ್ ಈ ತರ ಕೊಟ್ಕೊಂಡು ಸರಿ ಮಾಡ್ಕೋಬೇಕು. ಓಕೆನಾ? ಒಂದೇ ಒಂದು ಪಾಯಿಂಟ್ ತುಂಬಾ ಮಾಡ್ತೀವಿ ಅಂದ್ರೆ ಬಿಚ್ಬಿಟ್ಟೆ ಮಾಡ್ಬೇಕು. ಒಂದ್ ಪಾಯಿಂಟ್ ಈ ಲೈನಿಂಗ್ ಲೂಸ್ ಬರ್ತಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ ವಾಡ್ ಮಾಡ್ತಾ ಮಾಡ್ತಾ, ಆಗ ಒಂದೇ ಒಂದು ಪಾಯಿಂಟ್ ಫಾಲ್ಸು ಸರಿ ಇಲ್ಲ ಅಂದ್ರೂ ಕೂಡ ಆ ಥರ ಆಗತ್ತೆ. ಆಗ ಒಂದೇ ಒಂದು ಪಾಯಿಂಟ್ನವ್ರಿಗೆ ಕೊಟ್ಕೊಂಡು ಸ್ಟ್ರೈಟ್ ಮಾಡ್ಕೋಬೇಕು. ಇಲ್ಲಾಂದ್ರೆ ಪೂರ್ತಿ ಬಿಚ್ಬಿಟ್ಟೆ ಮಾಡಬೇಕು. ಒಂದು ಪಾಯಿಂಟ್ ಇಲ್ಲಿ ಜಾಸ್ತಿ ತಪ್ಪು ಮಾಡಿದ್ರೆ ಫುಲ್ ಬಿಚ್ ಮಾಡಬೇಕು. ಓಕೆ, ಹಾಂ ನೋಡಿ ಈ ಕಡೆ ಸೈಡಲ್ಲಿ ಫಾಸ್ಟಾಗಿ ಒಂದು ಒಂದು ಒಂದೊಂದು ಹಾಕಿ. ಅರ್ಥ ಆಯ್ತಲ್ವಾ? ಫಾಲ್ಸ್ ಹೇಳ್ಕೊಡಿ ಮ್ಯಾಮ್ ಅಂತಿದ್ರಲ್ಲ, <laughs> ಅರ್ಥ ಆಯ್ತಾ? ನೆಕ್ಸ್ಟ್ ಹಿಂಗೆ ಮಾಡಬೇಕು. ಸ್ಟಿಚಸ್ ನೋಡಿ ನಂದು ಎಲ್ಲಿ ಹಾಕ್ತಾ ಇದ್ದೀನಿ, ಅವ್ರು ಹಾಕಿ ಕೊಟ್ಟಿರ್ತಾರಲ್ಲ ಅದ್ರ ಮೇಲೆ ಬರಬೇಕು. ಆ ಕಡೆ ಈ ಕಡೆ ಹಾಕ್ಕೊಳ್ಳೋದು ಬಿಚ್ಕೊಳ್ಳೋ ಥರ ಮಾಡಬಾರ್ದು. ನೋಡಿ ಇಲ್ಲಿಗೆ ಬಂದು ಇಲ್ಲಿ ನಿಲ್ಲಿಸ್ಬೇಕು. ಇಲ್ಲೂ ಅಷ್ಟೇ ಲಾಸ್ಟ್ವರೆಗೂ ನಿಲ್ಲಿಸಿ ಇದನ್ನ ತಿರುಗಿಸ್ಕೊಂಡು ಎಂಡ್ ಮಾಡಬೇಕು. ಇಲ್ಲಿ ರಫ್ ಹೊಡ್ಕೊಂಡು ತೆಗೆದ್ರೆ ಫಾಲ್ಸು ಕಂಪ್ಲೀಟ್ ಆಯ್ತು.
ಕೆಲವ್ರು ಎಮ್ಮಿಂಗ್ ಮಾಡ್ಬೇಕು ಅಂದ್ರಲ್ಲ.
ಹಾಂ, ಎಮ್ಮಿಂಗ್ ಮಾಡಬೇಕು ಅಂತಂದರೆ ನೀವೇನು ಮಾಡಿ ಗೊತ್ತಾ ಮ್ಯಾಮ್, ನಮ್ಗೆ ಇದು ಕೂರ್ಸೋಕೆ ಬರ್ತಿಲ್ಲ, ಫಸ್ಟ್ ಟೈಮ್ ನಾವು ಎಮ್ಮಿಂಗ್ ಮಾಡ್ತಿರೋದು, ಇದನ್ನ ಸ್ಟಿಚಸ್ ಕೇಳ್ತಾರೆ, ಇದನ್ನು ಯಾ ಜಾಸ್ತಿ ಎಮ್ಮಿಂಗ್ ಕೇಳಲ್ಲ. ಇದನ್ನೆಲ್ಲ ಪೂರ್ತಿ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ಇಲ್ಲಿ ಸ್ಟಿಚ್ ಹಾಕೋ ಬದಲು ಇಲ್ಲಿಗೆ ಹಾಕೊಂಬಿಡಿ, ದೊಡ್ಡದಾಗಿ ನಂಬರ್ ಫೈವ್ ಇಟ್ಕೊಂಬಿಟ್ಟು ಸ್ಟಿಚ್ ಹಾಕೊಂಬಿಡಿ. ಆಮೇಲೆ ಎಮ್ಮಿಂಗ್ ಮಾಡ್ಬಿಟ್ಟು ಅದ್ರ ಬಿಚ್ಬಿಡಿ. ಇಲ್ಲ ನೀವು ಒಂದೇ ಸಲ ಮಾಡ್ತೀವಿ ಅಂದರೆ ಇದು ಮಕ್ಕಳು ಸ್ಕೂಲ್ ಪ್ಯಾಡ್ಗಳಿರುತ್ತಲ್ವ, ಅದಕ್ಕೆ ಹಾಕೊಂಡು ಇಟ್ಕೊಂಡು ಮಾಡಿ ಬೇಗ ಬೇಗ ಆಗುತ್ತೆ.
ಓಕೆನಾ? ಅರ್ಥ ಆಯ್ತಲ್ಲ? ಏನಾದ್ರು ಡೌಟ್ ಇದೆಯಾ? ಓಕೆ, ದೂರ. ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. ದೂರ ನಿಂತ್ಕೊಳಕಂದ. ಓಕೆ, ಎಲ್ಲ ವಿಡಿಯೋ ನೋಡ್ಕೊಳ್ರು. ಅಲ್ಲಿ ಈ ಕಡೆ ಬರೋ, ಇಲ್ಲಿ ಸ್ವಲ್ಪ ಜನ ಚೆನ್ನಾಗಿದ್ಯಾ? ಓಕೆ, ನೋಡಿದ್ರಲ್ವಾ? ಫಾಲ್ಸ್ ಹಾಕ್ಬೇಕಾದ್ರೆ ನೀವೇನಾದ್ರು ತಪ್ಪು ಮಾಡ್ತಿರ್ತೀರಾ, ಇಲ್ಲ ಅಂದ್ರೆ ಹೌದು ಮ್ಯಾಮ್ ನಾವು ತಪ್ಪು ಮಾಡ್ತಿದ್ವಿ ಈಗ ಗೊತ್ತಾಯ್ತು ಅಂತ ಅಂದ್ರೆ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಇಲ್ಲ ನಾವು ಕೂಡ ಹೇಗೆ ಮಾಡ್ತಾ ಇದ್ವಿ ಅಂದ್ರೆ ಸ್ವಲ್ಪ ಫಾಸ್ಟ್ ಆಗಿ ಮಾಡೋದನ್ನ ಕಲ್ತ್ಕೊಳ್ಳಿ. ಓಕೆ ಕಣ್ರೋ, ಈ ವಿಡಿಯೋ ಇಷ್ಟ ಆಗಿದೆ ಏನ್ ಮಾಡ್ಬೇಕು?
ಶೇರ್ ಮಾಡಿ.
Okay, bye.